ಹಾಯ್ ಎಲ್ರಿಗೂ ನಮಸ್ಕಾರ. ವಾರದ ಬಿಗ್ ಬಾಸ್ ಮಾತುಕತೆಯ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಮತ್ತೊಂದು ವಾರ, ಮತ್ತೊಂದು ಪಂಚಾಯಿತಿ. ಈ ವಾರದಲ್ಲಿ ಬಿಗ್ ಬಾಸ್ ಮುಖಕ್ಕೆ ಬಣ್ಣ ಹಚ್ಚಿ ಅಂತ ಸ್ಪರ್ಧಿಗಳಿಗೆ ಹೇಳಿದ್ರು. ಆದರೆ ಸ್ಪರ್ಧಿಗಳು ಮನಸ್ಸಿಗೂ ಕೂಡ ಬಣ್ಣ ಹಚ್ಕೊಂಡ್ರು. ಬೆಕ್ಕಿಗೆ ಆಟ, ಇಲ್ಲಿಗೆ ಪ್ರಾಣ ಸಂಕಟ ಅನ್ನೋ ಹಾಗೆ ಸೀಕ್ರೆಟ್ ಟಾಸ್ಕ್ಗಳಿತ್ತು, ಎಮೋಷನ್ಸ್ ಇತ್ತು, ಫನ್ ಇತ್ತು, ಹಾರರ್ ಇತ್ತು, ಎಲ್ಲವೂ ಕೂಡ ಇತ್ತು. ಇದರ ಜೊತೆಗೆ ವಿಲನ್ ಕೊಟ್ಟಂತಹ ಕಾಟಕ್ಕೆ ಸ್ಪರ್ಧಿಗಳು ಕಂಗಾಲಾದ್ರು ಕೂಡ. ಸೊ ಇದು ಈ ವಾರದಲ್ಲಿ ನಡೆದಂತಹ ಟಾಸ್ಕ್ಗಳ ಬಗ್ಗೆ. ಆದರೆ ಅಂತಿಮವಾಗಿ ರಾಶಿಕಾ ಅವರು ಮುಂದಿನ ವಾರಕ್ಕೆ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಉತ್ತಮ ಕಳಪೆ ನಮಗೆ ನೋಡೋದಕ್ಕೆ ಸಿಗ್ಲಿಲ್ಲ. ಇನ್ನು ಇದೆಲ್ಲದರ ಜೊತೆಗೆ ಇಡೀ ವಾರದಲ್ಲಿ ಒಂದಷ್ಟು ಎಡವಟ್ಟುಗಳು ಕೂಡ ಆಯಿತು. ಒಂದಲ್ಲ ಎರಡಲ್ಲ, ಸಾಲು ಸಾಲು ಎಡವಟ್ಟುಗಳು ಅಂತ ಹೇಳ್ಬೋದು. ಅದರಲ್ಲೂ ಒಬ್ಬ ಸ್ಪರ್ಧಿಗಂತೂ ಹಿಗ್ಗಾಮುಗ್ಗ ಕ್ಲಾಸ್ ಆಗ್ತಾ ಇದೆ ಈ ವಾರದ ಪಂಚಾಯಿತಿಯಲ್ಲಿ. ಹಾಗಾದ್ರೆ ಏನೇನಾಯ್ತು ಇಡೀ ವಾರದಲ್ಲಿ, ಯಾವೆಲ್ಲ ವಿಚಾರಗಳು ಹೈಲೈಟ್ ಆದವು, ಕಿಚ್ಚನ ಪಂಚಾಯಿತಿಯಲ್ಲಿ ಗುರಿಯಾಗ್ತಾ ಇರುವಂತಹ ಸ್ಪರ್ಧಿ ಯಾರು, ಅದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. Welcome to this special episode. Yes ವೀಕ್ಷಕರೇ, ನೀವೆಲ್ಲರೂ ಗಮನಿಸಿರ್ಬೋದು, ಈ ವಾರವನ್ನ ನಾನು ಇಡೀ ಬಿಗ್ ಬಾಸ್ ಸೀಸನ್ 12ರ ಒಂದು ಜರ್ನಿಯಲ್ಲಿ ಒಂದು ಮೈಲಿಗಲ್ಲಾದಂತಹ ವಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಎಲ್ಲವೂ ಕೂಡ ಇತ್ತು ಈ ವಾರದಲ್ಲಿ ಅಂತ ಹೇಳ್ಬೋದು. ಅದರಲ್ಲೂ ವಿಲನ್ ಕಾನ್ಸೆಪ್ಟ್ ಏನಿದೆ ಅದು ತುಂಬಾನೇ ಒಂದು ಹೈಲೈಟ್ ಆದಂತಹ ವಿಚಾರ. ಈಗಾಗಲೇ ಹೇಳಿದ ಹಾಗೆ ಒಂದು ಡ್ರಾಮಾ ಇತ್ತು, ಎಮೋಷನ್ಸ್ ಇತ್ತು, ಆ್ಯಕ್ಷನ್ ಇತ್ತು, ಫೈಟ್ ಇತ್ತು, ಇಡೀ ವಾರದಲ್ಲಿ ಜಗಳಗಳು ಕೂಡ ಇತ್ತು. ಎಲ್ಲವನ್ನ ನೀವು ಗಮನಿಸಿದ್ದೀರಿ. ಹಾಗಾಗಿನೇ ಇದೊಂದು ಸ್ಪೆಷಲ್ ವಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಮುಖ್ಯವಾಗಿ ನನಗನ್ಸಿದ್ದು ಅಂತ ಹೇಳಿದ್ರೆ, ಈ ಒಂದು ಜರ್ನಿಯಲ್ಲಿ ಸ್ಪರ್ಧಿಗಳ ಅವರವರ ಅಭಿಮಾನಿಗಳು ಒಂದಷ್ಟು ಬೇಡಿಕೆಗಳನ್ನ ಇಡ್ತಾ ಇದ್ರು. ಅದೆಲ್ಲವನ್ನ ಸರಿದೂಗಿಸೋದಕ್ಕೆ ಮಾಡಿದಂತಹ ವಾರದ ರೀತಿ ಕಾಣಿಸ್ತು. ಯಾಕಂದ್ರೆ ವಿಲನ್ ಕೊಟ್ಟಂತಹ ಅವಕಾಶಗಳನ್ನ ಗಮನಿಸಿದ್ರೆ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಆ ಒಂದು ಅವಕಾಶಗಳನ್ನ ಯಾರೆಲ್ಲ ಅವಕಾಶ ವಂಚಿತರಾಗಿದ್ರು ಅಂತ ಏನು ಅವರವರ ಅಭಿಮಾನಿಗಳು ಬೇಡಿಕೆಯನ್ನಿಟ್ಟಿದ್ರು, ಅದೆಲ್ಲವನ್ನ ವಿಲನ್ ರೂಪದಲ್ಲಿ ಈ ವಾರದಲ್ಲಿ ಅವರನ್ನ ಕನ್ಸಿಡರ್ ಮಾಡಿ ಒಂದಷ್ಟು ಅವಕಾಶಗಳನ್ನ ನೀಡಲಾಯಿತು ಅಂತ ಹೇಳ್ಬೋದು. ಈಗ ಮುಖ್ಯವಾಗಿ ಈ ಒಂದು ಎಪಿಸೋಡ್ನ ಮಾತುಕತೆಯ ಮುಖ್ಯವಾದ ವಿಚಾರಕ್ಕೆ ಬರೋಣ. ಯಾರಿಗೆ ಕ್ಲಾಸ್ ಆಗ್ತಿದೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನೀವೆಲ್ಲರೂ ಗೆಸ್ ಮಾಡಿರೋ ಹಾಗೆ ಒಬ್ಬ ಸ್ಪರ್ಧಿಗೆ ಹಿಗ್ಗಾಮುಗ್ಗ ಕ್ಲಾಸ್ ಆಗ್ತಾ ಇದೆ. ಅದು ಬೇರಾರು ಅಲ್ಲ, ಚೈತ್ರ ಕುಂದಾಪುರ. ಕಳೆದ ಒಂದು ಸೀಸನ್ ಅಲ್ಲಿ ನಾವು ಗಮನಿಸಿದ್ವಿ ಯಾವ ರೀತಿಯಾಗಿ ಒಂದು ಕ್ಲಾಸ್ ಆಗಿತ್ತು ಅಂತ. ಅದು ಇಡೀ ಒಂದು ಆ ಒಂದು ಸೀಸನ್ನ ಹೈಲೈಟ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ವೀಕೆಂಡ್ ಪಂಚಾಯಿತಿಯಲ್ಲಿ ಕ್ಲಾಸ್ ಆಗಿತ್ತು. ಈ ಒಂದು ಎಪಿಸೋಡ್ನಲ್ಲೂ ಕೂಡ ಅದೇ ರೀತಿಯಾಗಿ ಕ್ಲಾಸ್ ಆಗ್ತಾ ಇದೆ. ಕಾರಣ, ಚೈತ್ರಾ ಕುಂದಾಪುರ ಅವರು ಮಾಡಿದಂತಹ ಸಾಲು ಸಾಲು ಎಡವಟ್ಟುಗಳು, ಇದು ಮೊದಲನೇ ವಿಚಾರ. ಇದನ್ನು ಹೊರತುಪಡಿಸಿ ಕೂಡ ಸಾಕಷ್ಟು ವಿಚಾರಗಳಿದೆ. ಅದೆಲ್ಲವನ್ನ ಪಾಯಿಂಟ್ಸ್ ಮಾಡಿದ್ದೀನಿ, ಅದೆಲ್ಲವನ್ನ ನಿಮ್ಮ ಮುಂದೆ ಇಡ್ತೀನಿ. ಅದೆಲ್ಲದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದೇ ರೀತಿಯಾಗಿ ನನ್ನ ಅಭಿಪ್ರಾಯವನ್ನು ಕೂಡ ತಿಳಿಸ್ತಾ ಹೋಗ್ತೀನಿ. ಸೊ ಚೈತ್ರಾ ಕುಂದಾಪುರ ಅವರಿಗೆ ಯಾವ ಒಂದು ವಿಚಾರಕ್ಕೆ ಕ್ಲಾಸ್ ಆಗ್ತಿದೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಆದಂತಹ ಎಡವಟ್ಟು. ಉಸ್ತುವಾರಿ ವಹಿಸಿದಂಥವರು ಚೈತ್ರಾ ಕುಂದಾಪುರ ಅವರು ಇಡೀ ವಾರದಲ್ಲಿ ಯಾವ ರೀತಿಯಾಗಿ ವರ್ತಿಸಿದ್ರು ಅನ್ನೋದು ನಿಮ್ಮೆಲ್ಲರ ಗಮನಕ್ಕೆ ಈಗಾಗಲೇ ಬಂದಿದೆ. ಸೊ ಒಬ್ಬರ ತಪ್ಪಿಂದ, ಯಾವುದೋ ಒಬ್ಬ ಸ್ಪರ್ಧಿ ಮಾಡಿದಂತಹ ತಪ್ಪಿಗೆ ಇನ್ನೊಬ್ರು ಅವಕಾಶ ವಂಚಿತರಾಗ್ತಾರೆ. ಅದರಲ್ಲೂ ಉಸ್ತುವಾರಿ ವಹಿಸಿದಂಥವ್ರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅಲ್ಲಿ ಸ್ಪರ್ಧಿಗಳ ಆ ಒಂದು ವಾರದ ಭವಿಷ್ಯವೇ ಬದಲಾಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಇಲ್ಲಿ ಕೂಡ ಆಗಿದ್ದು ಕೂಡ ಅದೇ. ಅಶ್ವಿನಿ ಗಿಲ್ಲಿ ಅವರಿಗೆ ಒಂದು ರೀತಿಯಾಗಿ ಕೌಂಟಿಂಗ್ ಅನ್ನ ಮಾಡ್ತಾರೆ, ಮತ್ತೊಂದು ಕಡೆ ರಾಶಿಕಾ ಅವರಿಗೆ ಇನ್ನೊಂದು ರೀತಿ ಕೌಂಟಿಂಗ್ ಮಾಡ್ತಾರೆ. ಕೌಂಟಿಂಗ್ನಲ್ಲಿ ವ್ಯತ್ಯಾಸ ಇದ್ದಿದ್ದು ಬಹಳ ಸ್ಪಷ್ಟವಾಗಿ ನಾವೆಲ್ಲರೂ ಗಮನಿಸಿದ್ದೀವಿ. ಹಾಗಾಗಿ ಇದೊಂದು ಬಹಳ ದೊಡ್ಡ ತಪ್ಪು ಅಂತ ಹೇಳ್ಬೋದು. ಆ ಒಂದು ತಪ್ಪಿಗೆ ಖಂಡಿತವಾಗ್ಲೂ ವೀಕೆಂಡ್ನಲ್ಲಿ ಈ ಬಗ್ಗೆ ಚರ್ಚೆ ಆಗುತ್ತೆ, ಖಂಡಿತವಾಗ್ಲೂ ಅದಕ್ಕೊಂದು ಕ್ಲಾಸ್ ಆಗೇ ಆಗುತ್ತೆ. ಕಾರಣ ಬಹುಶಃ ಇದು ಹೈಲೈಟ್ ಆಗ್ತಾ ಇರಲಿಲ್ಲ, ಆದರೆ ಚೈತ್ರಾ ಕುಂದಾಪುರ ಅವರು ಮಾತಾಡೋದು ಯಾವ ರೀತಿ ಇರುತ್ತೆ ಅನ್ನೋದನ್ನ ನೀವೆಲ್ಲರೂ ನೋಡಿದ್ದೀರಿ. ಅಂದ್ರೆ ಬಹಳ ಪರ್ಫೆಕ್ಟ್, ನಾನೇ ಸರಿ ಅನ್ನೋ ರೀತಿನಲ್ಲಿ ಮಾತಾಡ್ತಾರೆ, ಆದ್ರೆ ಅವರಿಗೇ ಗೊತ್ತಿಲ್ಲದ ಹಾಗೆ ತಪ್ಪುಗಳನ್ನ ಮಾಡಿರ್ತಾರೆ. ಕಳೆದ ಸೀಸನಲ್ಲೂ ಹಾಗೆ ಅದೇ ಆಗಿದ್ದು, ಈ ಸೀಸನಲ್ಲೂ ಕೂಡ ಅದೇ ಆಗ್ತಾ ಇದೆ. ಉಸ್ತುವಾರಿ ನನ್ನ ಪ್ರಕಾರವಾಗಿ ಒಂದು ಅಟ್ಟರ್ ಫ್ಲಾಪ್ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಕಳಪೆ ಆಗಿತ್ತು ಇಡೀ ವಾರ. ಅವರು ವರ್ತಿಸಿದಂತಹ ರೀತಿಯಿಂದ ಹಿಡಿದು ತೆಗೆದುಕೊಂಡಂತಹ ನಿರ್ಧಾರದವರೆಗೂ ಎಲ್ಲವೂ ಕೂಡ ಫ್ಲಾಪ್ ಅಂತ ಹೇಳ್ಬೋದು. ವೀಕ್ಷಕರಿಂದಲೂ ಕೂಡ ಅದೇ ರೀತಿಯಾದಂತಹ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಬಹಳ ಓವರ್ ಡ್ರಾಮಾ ಮಾಡ್ತಾರೆ, ಓವರ್ ಆಕ್ಟಿಂಗ್ ಮಾಡ್ತಾರೆ, ಹೆಚ್ಚು ಮಾತಾಡ್ತಾರೆ. ನೀವೆಲ್ಲರೂ ಕೇಳಿರ್ಬೋದು, ಒಂದು ಖಾಲಿ ಡಬ್ಬ ಹೆಚ್ಚು ಸದ್ದು ಮಾಡುತ್ತೆ ಅಂತ. ಅದು ಚೈತ್ರಾ ಕುಂದಾಪುರ ಅವರನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರು ಮಾತಾಡೋದಕ್ಕೂ ಅವರು ಮಾಡುವಂತಹ ತೆಗೆದುಕೊಳ್ಳುವಂತಹ ನಿರ್ಧಾರಕ್ಕೂ ಒಂದಕ್ಕೊಂದು ಸಂಬಂಧವೇ ಇರೋದಿಲ್ಲ. ಸೊ ಹೈಲಿ ಡ್ರಾಮಾ ಪರ್ಸನ್ ಅನ್ನೋ ರೀತಿಯಲ್ಲಿ ವೀಕ್ಷಕರಿಂದ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಈ ಒಂದು ವಿಚಾರ ಈಗ ವೀಕೆಂಡ್ನಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಚೈತ್ರಾ ಕುಂದಾಪುರ ಅವರಿಗೆ ದೊಡ್ಡ ಮಟ್ಟದ ಕ್ಲಾಸ್ ಆಗ್ತಾ ಇದೆ. ಇದಕ್ಕೆ ಮತ್ತೊಂದು ಕಾರಣ ಅಂತ ಹೇಳಿದ್ರೆ, ನೀವೆಲ್ಲರೂ ಗಮನಿಸಿರ್ಬೋದು, ಕಳೆದ ವಾರದಲ್ಲಿ ಅದರ ಕಳೆದ ವಾರದಲ್ಲೂ ಕೂಡ ಊಟದ ವಿಚಾರದ ಬಗ್ಗೆ ಬಹಳ ದೊಡ್ಡ ಮಟ್ಟದ ಚರ್ಚೆಗಳು ನಡೀತು. ಈ ವಾರದಲ್ಲಿ ಚೈತ್ರಾ ಕುಂದಾಪುರ ಅವರು ಅವೆಲ್ಲವನ್ನ ಅವರು ಕೂಡ ಅದಕ್ಕೆ ಧ್ವನಿಗೂಡಿಸಿದ್ರು ಊಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಊಟದ ವಿಷಯ ಮಾತನಾಡಬಾರ್ದು ಅಂತ ಹೇಳಿದಂತಹ ಚೈತ್ರಾ ಕುಂದಾಪುರ ಅವರೇ ಗಿಲ್ಲಿ ಅವರಿಗೆ ಸೇರಿದಂತಹ ಬಿರಿಯಾನಿ ಊಟವನ್ನ ಬಚ್ಚಿಡ್ತಾರೆ. ಇದಕ್ಕೆ ಸೂರಜ್ ಅವರು ಸಾಥ್ ಕೊಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಈಗ ವೀಕ್ಷಕರಿಂದ ಪ್ರಶ್ನೆಗಳ ಸುರಿಮಳೆ ಬರ್ತಾ ಇದೆ. ಈ ವಿಚಾರವೂ ಕೂಡ ವೀಕೆಂಡ್ನಲ್ಲಿ ಟಚ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಮುಂದಿನ ವಿಚಾರ, ಯಾವ ಟಾಪಿಕ್ ಚರ್ಚೆ ಆಗಬಹುದು ಅಂತ ಹೇಳಿದ್ರೆ, ರಜತ್, ಧ್ರುವಂತ್ ಹಾಗೆ ಅಶ್ವಿನಿ ಈ ಮೂವರಿಗೆ ಸಂಬಂಧಪಟ್ಟಂತಹ ಜಗಳ. ಒಂದ್ ಕಡೆ ಹೊರಗಡೆ ಗಿಲ್ಲಿ ಕಾವ್ಯ ಅವರ ಬಗ್ಗೆ ವಾರದ ಆರಂಭದಲ್ಲೇ ಸಾಕಷ್ಟು ಚರ್ಚೆಗಳು ನಡೀತಾ ಇತ್ತು. ಸೀಕ್ರೆಟ್ ಟಾಸ್ಕ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅವರು ಹೈಲೈಟ್ ಆಗಿದ್ದು. ಒಳಗಡೆ ಈ ಮೂವರ ಕುರಿತಾಗಿ ಜಗಳಗಳು, ಅಂದ್ರೆ ರಜತ್ ಅವರು ಅಶ್ವಿನಿ ಅವರ ಮೇಲೆ ರೇಗಾಡ್ತಾರೆ, ಅದ್ರ ಜೊತೆಗೆ ಅಶ್ವಿನಿ ಧ್ರುವಂತ್ ಜಗಳ ಆಡ್ತಾರೆ, ಧ್ರುವಂತ್ ರಜತ್ ಕೂಡ ಜಗಳ ಆಗುತ್ತೆ. ಈ ಮೂವರಿಗೆ ಆಗ್ ಬರೋದಿಲ್ಲ. ಎಲ್ಲ ಎಪಿಸೋಡ್ಗಳನ್ನು ನೋಡಿದಂಥವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಪರಸ್ಪರ ಜಗಳ ಆಡ್ತಾ ಇರ್ತಾರೆ. ಅವರ ವರ್ತನೆಗಳು ಕೂಡ ಬಹಳ ಕಳಪೆ ಆಗಿತ್ತು ಅಂತ ಹೇಳ್ಬೋದು. ಈ ಮೂವರಿಗೆ ಖಂಡಿತವಾಗ್ಲೂ ವೀಕೆಂಡ್ ಈ ಒಂದು ಎಪಿಸೋಡ್ನಲ್ಲಿ ಒಂದು ಕಿವಿ ಮಾತಿನ ಅಗತ್ಯ ಇದೆ ಅನ್ನೋದಂತೂ ಖಂಡಿತ. ಮುಂದೆ ಇನ್ನಷ್ಟು ವಿಚಾರಗಳಿವೆ, ಅದೆಲ್ಲದನ್ನ ಈ ಮೂವರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಮತ್ತೊಂದು ಹೊರಗಡೆ ವಿಡಿಯೋ ಚರ್ಚೆ ಆಗ್ತಾ ಇರುವಂಥದ್ದು ಅಂತ ಹೇಳಿದ್ರೆ, ಒಂದು ವಿಡಿಯೋ ವೈರಲ್ ಆಗಿದೆ. ಅದು ಬಜರ್ ಯಾರು ಪ್ರೆಸ್ ಮಾಡಿದ್ರು ಅನ್ನೋದ್ರ ಬಗ್ಗೆ. ಇದ್ರ ಬಗ್ಗೆನೂ ಕೂಡ ಚರ್ಚೆ ಆಗಬೇಕು ಅಂತ ವೀಕ್ಷಕರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಅಶ್ವಿನಿ ಹಾಗೆ ರಜತ್ ಅವರು ಒಂದು ಸ್ಪೆಷಲ್ ರೂಮ್ ನಲ್ಲಿ ಇರ್ತಾರೆ, ಅಲ್ಲಿ ಬಜರ್ಗಳಿರುತ್ತೆ. ಆದ್ರೆ ರಜತ್ ಅವರು ಅದರಲ್ಲಿ ಗೆದ್ರು ಅಂತ ಹೇಳಿ ಅನೌನ್ಸ್ ಮಾಡಲಾಗುತ್ತೆ. ವಿಡಿಯೋ ವೈರಲ್ ಆಗಿರೋ ಪ್ರಕಾರವಾಗಿ ಗಮನಿಸಿದ್ರೆ ರಜತ್ ಅವರು ಆ ಒಂದು ಬಜರ್ನ ಟಚ್ ಮಾಡೋದಕ್ಕೂ ಮುಂಚೆಯೇ ಆ ಒಂದು ಸಿಗ್ನಲ್ ಲೈಟ್ ಏನಿರುತ್ತೆ ಅದು ಆನ್ ಆಗಿರುತ್ತೆ. ಅದಾದ ನಂತರದಲ್ಲಿ ಅಶ್ವಿನಿ ಅವರಿಗೆ ಇದ್ದಂತಹ ಬಜರ್ ಲೈಟ್ ಆನ್ ಆಗಿರುತ್ತೆ. ಆದ್ರೆ ಅದರಲ್ಲಿ ಗೆದ್ದಿದ್ದು ಅಶ್ವಿನಿ ಅವರು ಹಾಗೆ ನೋಡಿದ್ರೆ. ಆದ್ರೆ ಎಪಿಸೋಡ್ನಲ್ಲಿ ಆಗಿದ್ದೇನಂತ ಹೇಳಿದ್ರೆ ರಜತ್ ಅವರು ವಿನ್ ಆಗ್ತಾರೆ. ಅದು ಇನ್ನೊಂದೇನೋ ಒಂದು ಪರಿಣಾಮಕ್ಕೆ ಕಾರಣ ಆಗುತ್ತೆ. ಅಂತಿಮವಾಗಿ ರಾಶಿಕಾ ಅವರು ಕ್ಯಾಪ್ಟನ್ ಆಗ್ತಾರೆ. ಅದ್ರ ಜೊತೆಗೆ ಮಾಳು ಅವರು ತಲೆ ಬೋಳಿಸ್ಕೊಳ್ತಾರೆ. ಒಂದು ಸ್ಪೆಷಲ್ ಅವತಾರವನ್ನ ನೋಡಿದಂತಾಯ್ತು ಈ ಒಂದು ಎಡವಟ್ಟಿನಿಂದ ಅಂತ ಹೇಳ್ಬೋದು. ಇನ್ನು ಮತ್ತೊಂದು ವಿಚಾರ ವೀಕೆಂಡ್ನಲ್ಲಿ ಚರ್ಚೆ ಆಗಬೇಕು. ಯಾವ ಸ್ಪರ್ಧೆಗೆ ಒಂದು ಕಿವಿ ಮಾತಿನ ಅಗತ್ಯ ಇದೆ ಅಂತ ಹೇಳಿದ್ರೆ ಅದು ಧ್ರುವಂತ್ ಅವರಿಗೆ. ಧ್ರುವಂತ್ ಅವರ ವಿಚಿತ್ರ ವರ್ತನೆಗಳು ಬಿಗ್ ಬಾಸ್ ವೀಕ್ಷಕರನ್ನೇ ಒಂದು ರೀತಿ ತಲೆ ಕೆಡಿಸುವ ರೀತಿಯಲ್ಲಿ ಮಾಡ್ತಾ ಇದೆ. ಅನಿಯನ್ ಅನ್ನುವ ಚಿತ್ರವನ್ನ ನೋಡಿರ್ಬೋದು. ಬಿಗ್ ಬಾಸ್ನ ಅನಿಯನ್ ಬನಿಯನ್ ಅನ್ನೋ ರೀತಿನಲ್ಲೆಲ್ಲ ಕಮೆಂಟ್ಗಳು, ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ ಧ್ರುವಂತ್ ಅವರ ಬಗ್ಗೆ. ಅವರ ಇಡೀ ಈ ವಾರದಲ್ಲಿ ಇದ್ದಿದ್ದೆಲ್ಲವೂ ಕೂಡ ಒಂದೊಂದು ರೀತಿಯ ಒಂದೊಂದು ವರ್ತನೆ, ಒಬ್ಬೊಬ್ಬ ಸ್ಪರ್ಧಿಗೂ ಬೇಡಿಕೆಯನ್ನು ಇಟ್ಟಿದ್ದನ್ನು ನೀವು ನೋಡ್ತಿರ್ಬೋದು. ಅದೇ ರೀತಿಯಲ್ಲಿ ಗಿಲ್ಲಿ ಅವರಿಗೆ ನನ್ನನ್ನು ರೇಗಿಸ್ಬೇಡ ಅಂತ ಹೇಳಿ ಅವರು ಅವರಿಗೆ ಹೇಳಿದಂತಹ ರೀತಿ, ಇವೆಲ್ಲವೂ ಸಾಕಷ್ಟು ಹೈಲೈಟ್ ಆಗಿದೆ. ಧ್ರುವಂತ್ ಒಂದೊಂದು ಎಪಿಸೋಡ್ನಲ್ಲಿ ಒಂದೊಂದು ರೀತಿ ಕಾಣ್ತಾರೆ ಅನ್ನೋ ರೀತಿಯಲ್ಲಿ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಇನ್ನು ಮತ್ತೊಂದು ಸ್ಪರ್ಧಿಗೆ ಯಾರು? ಇದಿಷ್ಟು ಈ ವಾರದ ಪಂಚಾಯಿತಿಯ ಹೈಲೈಟ್ಸ್. ಹಾಗಾದ್ರೆ ವೀಕ್ಷಕರೇ, ನಿಮ್ಮ ಪ್ರಕಾರವಾಗಿ ಯಾರಿಗೆ ಒಂದು ಖಡಕ್ಕಾದಂತಹ ಕ್ಲಾಸ್ನ ಅಗತ್ಯ ಇದೆ, ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮ್ಮ ಚಾನಲ್ನ ನೋಡ್ತಾ ಇರಿ, ಫಾಲೋ ಮಾಡ್ತಾ ಇರಿ. ಬಾಯ್ ಬಾಯ್.